ಹಲೋ, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋ ಬಂದುಬಿಟ್ಟು ಸೆಲ್ಫ್ ಕೇರು. ಸೊ ಒಂದು ಹೇರ್ ಮಾಸ್ಕ್ ಆಗಿರ್ಬೋದು, face scrub ಆಗಿರ್ಬೋದು, ಇದನ್ನೆಲ್ಲನೂ ಮಾಡ್ಕೋಬೇಕು. ಅದು ಡೈಲಿ ಕೆಲಸಗಳ ಜೊತೆ ನನಗೂ ಸ್ವಲ್ಪ ಸಮಯನ ಕೊಡಬೇಕಂತ ಡಿಸೈಡ್ ಮಾಡಿಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಹೆಂಗಾಗ್ಬಿಡುತ್ತಂದರೆ, ಮದುವೆಗೂ ಮುಂಚೆ ನಾವೆಲ್ಲ ಹುಡುಗಿರು ಎಷ್ಟೊಂದೆಲ್ಲ ಹೆಲ್ತ್ ಕೇರ್ ಆಗಿರ್ಬೋದು ಅಥವಾ ಸ್ಕಿನ್ಗೆ ಒಂದು ಚಿಕ್ಕ ಪಿಂಪಲ್ ಬಂದು ಕೂಡ ಬಂದರೂ ಕೂಡ ಅದನ್ನ ಎಷ್ಟೆಲ್ಲ ಕೇರ್ ಮಾಡ್ತಾಯಿದ್ವಿ. ಹೇರ್ಸಿಗೆಲ್ಲ ಒಂದಷ್ಟು ಮಾಸ್ಕ್ನ ಅಪ್ಲೈ ಮಾಡೋದು, ವೀಕ್ಲಿ ಆಯಿಲು, ಮೆಹಂದಿ ಅಪ್ಲೈ ಮಾಡ್ಕೊಳ್ಳೋದು, ಏನೇನೆಲ್ಲ ಮಾಡ್ಕೋತೀವಿ. ಅದೇ ಮದುವೆ ಆಗಿ ಒಂದು ಮಗು ಆದರೆ ಮುಗೀತು, ಎಲ್ಲನೂ ಬಿಟ್ಬಿಟ್ಟು ಒಳ್ಳೆ ತುಂಬಾ ಏಜ್ ಆಗೋಗ್ಬಿಡ್ತೇನೋ ಅನ್ನೋರ ಥರ ಬಿಹೇವ್ ಮಾಡ್ತೀವಿ. ಸೊ ಎಸ್, ಕಷ್ಟನೂ ಆಗುತ್ತೆ ಕೂಡ. ಮನೇಲಿ ಮಕ್ಕಳು, ಕೆಲಸಗಳು, ರೆಸ್ಪಾನ್ಸಿಬಿಲಿಟಿ ಹೆಚ್ಚಾದಾಗ ಟೈಮ್ ಸಿಗಲ್ಲ. ಬಟ್ ಆದರೂ ಕೂಡ ಹೆಂಗಂದರೆ ಹೆಂಗಾದರೂ ಟೈಮ್ ಮಾಡಿ ನಮಗೆ ನಾವು ಟೈಮ್ನ ಕೊಡ್ಕೋಬೇಕು. ಸೊ ನಾನಿಲ್ಲಿ ಹೇರ್ ಮಾಸ್ಕ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಫ್ಲ್ಯಾಕ್ಸ್ ಸೀಡ್ಸು, ಅಕ್ಕಿ, ಮೆಂತ್ಯಕಾಳನ್ನ ತೊಗೊಂಡಿದ್ದೀನಿ. ಹೆಂಗಂದರೆ ನನಗೂ ಅಷ್ಟೇ ಇತ್ತೀಚೆಗೆ ತುಂಬ ಲೇಸಿನೆಸ್ಸು, ಸ್ಟ್ರೆಸ್ಸು, ಸುಸ್ತು ಕೂಡ ಆಗ್ತಾ ಇರುತ್ತೆ. ರೆಸ್ಪಾನ್ಸಿಬಿಲಿಟೀಸು, ಕೆಲಸ, ಪಾಪು ಸ್ಕೂಲು, ಟಿಫಿನ್ ಬ್ಯಾಗು, ಜೊತೆಗೆ ಅವ್ನು ಬಂದ ತಕ್ಷಣ ಅವ್ನು ಹೋಮ್ವರ್ಕ್ ಮಾಡಿಸ್ಬೇಕು, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಎಲ್ಲ ಸ್ಕೂಲಲ್ಲಿ ಕೊಟ್ಟಿರ್ತಾರಲ್ವ, ಅದನ್ನ ಎಲ್ಲ ಮಾಡಿಸ್ಬೇಕಂದ್ರೆ ಟೈಮೇ ಸಿಗಲ್ಲ. ಬಟ್ ಆದರೂ ಇವಾಗ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಹೆಂಗಾದರೂ ವೀಕ್ಲಿ ಒನ್ಸ್ ಆದರೂ ನಾನು ಸೆಲ್ಫ್ ಕೇರ್ನ ಈ ಥರ ಮಾಡ್ಕೊಳ್ಳೇಬೇಕು, ಅದು ಮನೆಯಲ್ಲೇ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಹೇರ್ ಮಾಸ್ಕ್ನ ಮಾಡ್ಕೊಳ್ಳಿಕ್ಕೆ ನಾನು ಬಿಸಿ ನೀರು ಕುದಿಯೋಕಿಟ್ಟು ಅದರಲ್ಲಿ ಇದೇನು ಅಗಸೆ ಬೀಜ ಬರುತ್ತಲ್ವ, ಫ್ಲ್ಯಾಕ್ಸ್ ಸೀಡು, ಅದು ಅದನ್ನು ಆ್ಯಡ್ ಮಾಡಿ ಬಾಯ್ಲ್ ಮಾಡೋಕಿಟ್ಟೆ. ಇನ್ನು ಈ ಕಡೆ ಹೆಂಗಂದರೆ ತುಂಬಾ ಹೆಸರು ಕಾಳನ್ನ ನೆನೆಸಾಕ್ಬಿಟ್ಟಿದ್ದೆ. ಹಿಂಗಾಗಿ ಇವತ್ತು ಅಡುಗೆ ಕೂಡ ಹೆಸರು ಕಾಳು ಪಲ್ಯ, ರೊಟ್ಟಿ ಮಾಡ್ಕೊಳ್ಳೋಣ. ಆ್ಯಂಡ್ ಇದು ಸ್ನ್ಯಾಕ್ಸ್ ಥರ ನಾವೇನು ಮೊಳಕೆ ಬರ್ಸಿರ್ತೀವಲ್ವ ಹೆಸರು ಕಾಳು, ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಅದಕ್ಕೊಂಚೂರು ಸಾಲ್ಟು, ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಂಡು ತಿಂದರೆ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಹುರಿದು ಎತ್ತಿಡ್ತಾ ಇದ್ದೆ ಈ ಕಡೆ ಫ್ಲ್ಯಾಕ್ಸ್ ಸೀಡು ಬಾಯ್ಲ್ ಆಗೋವರೆಗೂ. ಇನ್ನು ನಾನು ಫೇಸ್ಗೆ ಸ್ಕ್ರಬ್ನ ರೆಡಿ ಮಾಡ್ಕೋತಾ ಇದ್ದೆ. ಇದು ಕೂಡ ತುಂಬಾ ವರ್ಕ್ ಆಗುತ್ತೆ. ಇದು ರೈಸ್ ಫ್ಲಾರ್ ಏನಿರುತ್ತಲ್ವ, ಅಕ್ಕಿ ಹಿಟ್ಟು ಮತ್ತು ಮೈದಾ ಈಕ್ವಲ್ ಕ್ವಾಂಟಿಟೀಲಿ ಇದನ್ನು ಹಾಲಿಗೆ ಬೆರೆಸ್ಕೊಂಡು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನಾನು ಈ ಕಡೆ ಒಟ್ಟೊಟ್ಟಿಗೆ ಸ್ಕ್ರಬ್ನು ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಈ ಕಡೆ ಫ್ಲ್ಯಾಕ್ಸ್ ಸೀಡನ್ನ ಕೂಡ ಬಾಯ್ಲ್ ಮಾಡೋಕೆ ಹಾಕಿದ್ದೆ. ಅದರಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಮೆಂತ್ಯಕಾಳನ್ನ ಹಾಕಿದ್ದೆ. ಕೆಲವರು ಅಕ್ಕಿ ಹಿಟ್ಟನ್ನ ಕೂಡ ಹಾಕ್ತಾರೆ, ನಾನು ಹಾಕಿದ್ದೆ ಆಮೇಲೆ. ಬಟ್ ಅದು ನಂಗೆ ಅಷ್ಟೊಂದು ವರ್ಕ್ ಆಗಲಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಅದು ವಾಶ್ ಮಾಡಿದ ಮೇಲೆ ಕೂಡ ಒಂಚೂರು ಹಿಟ್ಟೆಲ್ಲ ಉಳ್ದಂಗೆ ಆಗುತ್ತಲ್ವ, ಚೆನ್ನಾಗಿರಲ್ಲ. ಹಿಂಗಾಗಿ ಅಕ್ಕಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ನಾನು ಹೆಂಗಂದರೆ ಪಾರ್ಲರಲ್ಲಿ ಜಸ್ಟ್ ಐಬ್ರೋಸು ಮತ್ತು ಹೇರ್ ಸ್ಟೈಲ್ ಮಾತ್ರ ಮಾಡಿಸೋದು. ಹಿಂಗಾಗಿ ಏನೇ ಮಾಡಿದರೂ ಕೂಡ ಮನೆಯಲ್ಲೇ ಹೋಮ್ ರೆಮಿಡೀಸೇ ಆಗಿರ್ಬೋದು ಅಥವಾ ಏನಾದರೂ ಟ್ರೈ ಮಾಡಿದರೂ ಕೂಡ ಮನೆಯಲ್ಲೇ ನಾನು beauty ಗಾಗಿರ್ಬೋದು, ಹೇರ್ಸ್ಗಾಗಿರ್ಬೋದು ಈ ಥರ ಮಾಡ್ಕೊಳ್ಳೋದು. ಇನ್ನು ಈ ಸ್ಕ್ರಬ್ ಬಗ್ಗೆ ಹೇಳಬೇಕಂದ್ರೆ ಇದು ತುಂಬ ಬೆಸ್ಟ್ ಬೆಸ್ಟೆಸ್ಟ್ ಒಂದು ಸ್ಕ್ರಬ್ ಅಂತಲೇ ಹೇಳ್ತೀನಿ. ಹೋಗ್ತಾ ಹೋಗ್ತಾ ಅದ್ರ ಬೆನಿಫಿಟ್ಸ್ ಕೂಡ ನಿಮ್ಗೆ ಹೇಳ್ತೀನಿ. ಇನ್ನು ಇದು ಬಂದುಬಿಟ್ಟು ಇದು ಫ್ಲ್ಯಾಕ್ಸ್ ಸೀಡ್ದು ಅದನ್ನ ಸೋಸ್ಕೊಂಡೆ, ಚೆನ್ನಾಗಿ ಸೋಸ್ಕೊಂಡ್ಮೇಲೆ ಈ ಥರ ಒಂದು ಜೆಲ್ ರೆಡಿ ಆಗುತ್ತೆ. ಚೂರನ್ನು ಆರೋಗಿ ಬಿಡಬೇಕಷ್ಟೆ. ನನ್ನ ಹೇರ್ಸ್ ಹೆಂಗಂದರೆ ಸ್ವಲ್ಪ ತಿಕ್ಕಾಗಿರೋದ್ರಿಂದ ನನಗೆ ಸ್ವಲ್ಪ ಸಾಫ್ಟು, ಅದೇ ಹಾಗೆ ಅಲ್ವಾ, ತಿಕ್ಕಿದ್ದವ್ರಿಗೆ ಸಾಫ್ಟ್ ಬೇಕನ್ಸುತ್ತೆ, ಸಾಫ್ಟ್ ಇದ್ದವ್ರಿಗೆ ರಫ್ ಬೇಕು ಅನಿಸುತ್ತೆ, ಆ ಥರ. ಅದರಲ್ಲೂ ಇವಾಗ ಹೇರ್ ಸ್ಮೂದ್ನಿಂಗು, ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಒಂಥರ ಟ್ರೆಂಡಲ್ಲಿರೋದ್ರಿಂದ ನಾವೆಲ್ಲ ಈ ಥರ ಹಾಗೆ ಹೇರ್ಸ್ನ ರಬ್ಬರ್ ಬ್ಯಾಂಡಲ್ಲಿ ಟೈ ಮಾಡೋದ್ರಿಂದ ಕೂಡ ಅಷ್ಟೊಂದು ಚೆನ್ನಾಗಿ ಲುಕ್ ಬರಲ್ಲ. ನಾವು ಹೆಂಗಂದರೆ ಟ್ರೆಂಡಿಗೆ ತಕ್ಕಂಗೆ ಹುಡುಗಿರು ಅಪ್ಡೇಟ್ ಆಗಲೇಬೇಕು, ಅಂದರೆ ಚೆನ್ನಾಗಿ ಕಾಣಿಸ್ತೀವಿ, ಇಲ್ಲಾಂದರೆ ತುಂಬ ಏಜ್ ಆದಂಗೆ ಕಾಣ್ತೀವಿ. ಏನಿಲ್ಲ, ಏಜ್ ಅಂತೂ ಎಲ್ಲರಿಗೂ ಆಗ್ತಾನೇ ಇರುತ್ತೆ, ಅದನ್ನು ಯಾರಿಂದ ತಪ್ಸೋಕ್ಕಾಗಲ್ಲ. ಬಟ್ ಏಜಿಗಿಂತನೂ ಕಡಿಮೆ ಚಿಕ್ಕವರಾಗಿ ನಾವು ನಮ್ಮ ಒಂದಷ್ಟು ಹೇರ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಅಥವಾ ಏನೆಲ್ಲ ನಾವು ಒಂದಷ್ಟು ಫುಡ್ನ ತಿಂತೀವಲ್ವ, ಫುಡ್ ಮೇಲೆ ಒಂದು ಸ್ಕಿನ್ ಕ್ವಾಲಿಟಿ ಆಗಿರ್ಬೋದು, ಹೇರ್ ಕ್ವಾಲಿಟಿನ ನಾವು ಡೆಫಿನೆಟ್ಲಿ ಮೇಂಟೈನ್ ಅಂತೂ ಮಾಡ್ಬೋದು. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಯಾರು ಅವರ ಮೇಲೆ ಫೋಕಸ್ನ ಕೊಡ್ತಾನೆ ಇಲ್ಲ, ಜಾಸ್ತಿ ಕೆಮಿಕಲ್ನೇ ಬಳಸೋದು ಅಥವಾ ಇನ್ಸ್ಟಂಟಾಗಿ ಆಗ್ಬಿಡ್ಬೇಕು, ಏನೇ ಆದರೂ ಇನ್ಸ್ಟಂಟಾಗಿ ಆಗ್ಬಿಡ್ಬೇಕು. ಅಥವಾ ಇಲ್ಲ ಹೆಂಗಂದರೆ ಬರೀ ನಾನು ಫೋನ್ ನೋಡಿದೆ, ಸೋಷಿಯಲ್ ಮೀಡಿಯಾ ನೋಡಿದೆ ಅಂದ್ಕೊಂಡು ತುಂಬ ಜನ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಜೊತೆಗೆ ಮನೇಲಿ ಕೂಡ ಸ್ಟ್ರೆಸ್ ಆಗುತ್ತೆ, ಇಲ್ಲ ಅನ್ನಲ್ಲ, ಕೆಲಸಗಳು ಮಕ್ಕಳಿದ್ದಾಗೆಲ್ಲ ಆಗುತ್ತೆ. ಬಟ್ ಅವರೆಲ್ಲ ಸ್ಕೂಲ್ಗೆ ಹೋದಾಗ ಅಥವಾ ಮಲ್ಕೊಂಡಾಗ ಈ ಥರ ಟೈಮ್ನ ನಾವು ಮಾಡಿಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಡೆಫಿನೆಟ್ಲಿ ಹೆಂಗಾದರೂ ಟೈಮ್ನ ಮಾಡಿಕೊಂಡೇ ಮಾಡ್ಕೋತೀವಿ. ಸೊ ನಾನಿಲ್ಲಿ ಏನು ಮಾಡಿದೆ ಅಂದರೆ, ಇವತ್ತು ಪಾಪು ಸ್ಕೂಲ್ಗೆ ಹೋಗಿದ್ದ, ಹೀಗಾಗಿ ಒಂಚೂರು ಹೇರ್ ಮಾಸ್ಕ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಈ ಮಾಸ್ಕ್ನ ರೆಡಿ ಮಾಡಿಕೊಂಡು ಇದನ್ನು ಚೆನ್ನಾಗಿ ಹೇರ್ಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಇನ್ನೊಂದು ಥರನೂ ನಾನು ಹೇರ್ ಆಯಿಲ್ನ ರೆಡಿ ಮಾಡ್ಕೋತೀನಿ. ಏನಂದರೆ ಆಯಿಲ್ನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ನೆಲ್ಲಿಕಾಯಿ, ಆಮೇಲೆ ಈರುಳ್ಳಿ, ಅದು ಒಂದಷ್ಟು ಪದಾರ್ಥನ ಹಾಕಿ ಅದನ್ನು ಕುದಿಸಿ ಅದನ್ನು ಸೋಸ್ಬಿಟ್ಟು ಕೂಡ ವೀಕ್ಲಿ ಒಂದು ಸಲ ಎಲ್ಲ ಹಾಕೋತೀನಿ. ಇದರಿಂದ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ನಾನು ಅಷ್ಟೇ ಮೊದಲೆಲ್ಲ ತುಂಬಾ ಕೇರ್ ಮಾಡ್ತಾಯಿದ್ದೆ ಕಾಲೇಜು ಡಿಪ್ಲೊಮಾ ಇದ್ದಾಗೆಲ್ಲ. ಹೆಂಗಂದರೆ ಒಂದು ಚಿಕ್ಕ ಪಿಂಪಲ್ ಆದರೂ ಕೂಡ ತುಂಬ ಅದನ್ನು ಕೇರ್ ಮಾಡೋದು, ಕ್ರೀಮೆಲ್ಲ ಹಚ್ಕೊಳ್ಳೋದು, ಆ್ಯಂಡ್ ಪಿಲ್ ಆಫ್ ಮಾಸ್ಕ್ನ ಯೂಸ್ ಮಾಡೋದು, ಈ ಥರ ಎಲ್ಲ ಫೋಕಸ್ ಕೊಡ್ತಾಯಿದ್ದೆ. ಬಟ್ ಮದುವೆ ಆಗಿ ಪಾಪು ಎಲ್ಲ ಆದಮೇಲೆ ಏನೋ ಗೊತ್ತಿಲ್ಲ, ತುಂಬ ಲೇಸಿನೆಸ್ಸು, ಸ್ಟ್ರೆಸ್ಸು, ಸಮ್ಟೈಮ್ಸ್ ಸುಸ್ತು ಕೂಡ ಅನ್ನಿಸ್ತಾ ಇದೆ. ಏನಕ್ಕಂದರೆ ನಾವು ಸರಿಯಾದ ಒಂದು ಫುಡ್ನ ಇಂಟೇಕ್ ಮಾಡಲ್ಲ. ಒಂದು ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಒಂದಷ್ಟು ಸ್ಮೂದಿ ಆಗಿರ್ಬೋದು, ಫ್ರೂಟ್ಸು, ಇದನ್ನೆಲ್ಲ ನಾವು ತಿಂದರೆ ಮಾತ್ರ ಇನ್ನರ್ ಒಂದು ಗ್ಲೋ ಇರುತ್ತಲ್ವ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಿಂಗಾಗಿ ನಾನು ಕೂಡ ಇವಾಗ ಎಲ್ಲದರಿಂದ ಹೊರಗೆ ಬಂದು ನನ್ನ ಮೇಲೆ ನಾನು ಟೈಮ್ ಹಾಕಬೇಕು, ನನಗೋಸ್ಕರ ನಾನು ಸಮಯ ಕೊಡಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇನ್ನು ಈ ಸ್ಕ್ರಬ್ ಕೂಡ ಅಷ್ಟೇ, ಮನೇಲಿ ಇದನ್ನು ಕೂಡ ನಾನು ಇವಾಗ ಒಂದು ಫೈವ್ ಇಯರ್ಸ್ ಬ್ಯಾಕ್ ಡಿಗ್ರಿ ಟೈಮ್ನಲ್ಲೇ ಯೂಸ್ ಮಾಡಿದ್ದು ನಾನು ಇದನ್ನು ಕೂಡ. ಇದು ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನ ಹಾಲಲ್ಲಿ ಕಲಿಸ್ಬಿಟ್ಟು ಈಕ್ವಲ್ ಕ್ವಾಂಟಿಟಿಲಿ ಪ್ರತಿದಿನ ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ, ಇಲ್ಲಾಂದರೆ ಒನ್ ಟೈಮ್ ಆದರೂ ಪ್ರತಿದಿನ ಏನಾದರೂ ನೀವು ಅಪ್ಲೈ ಮಾಡ್ತಾ ಬಂದರೆ ಸ್ಕಿನ್ನು ಸಾಫ್ಟು ಮತ್ತು ಸ್ವಲ್ಪ ಕಲರಲ್ಲಿ ಚೇಂಜಸ್ ಬರುತ್ತೆ. ಅಂದರೆ ಯಾವುದೇ ಕ್ರೀಮ್ ಇರಲಿ ಏನೇ ಆಗಲಿ ನಮ್ಮ ಒರಿಜಿನಲ್ ಬಣ್ಣನ ಅಂತೂ ಬದಲಾಯಿಸೋಕ್ಕಾಗಲ್ಲ, ಬಟ್ ಬಣ್ಣನ ಇದು ಈ ಸ್ಕ್ರಬ್ ಏನು ಮಾಡುತ್ತೆ ಅಂದರೆ ತಿಳಿ ಮಾಡುತ್ತೆ. ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪ ರಫ್ ಆಗಿರೋದ್ರಿಂದ ಒಂಥರ ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ. ಸ್ಕಿನ್ನಲ್ಲಿರೋ ಒಂದಷ್ಟು ಡೆಡ್ ಸೆಲ್ಸ್ನೆಲ್ಲ ರಿಮೂವ್ ಮಾಡುತ್ತೆ. ಅಂದರೆ ಸ್ವಲ್ಪ ವಾಶ್ ಮಾಡಬೇಕಾದ್ರೆ ಇದನ್ನು ನಾನು ಅಲ್ಲೇ ಮಸಾಜ್ ಥರ ಮಾಡಿಕೊಂಡು ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು ಅಥವಾ ಡರ್ಟ್ ಆಗಿರ್ಬೋದು ಇದೆಲ್ಲ ರಿಮೂವ್ ಆಗಿ ಸ್ಕಿನ್ ಒಂಥರ ಗ್ಲೋ ಬರುತ್ತೆ. ಬಟ್ ಇದು ಹೆಂಗಂದರೆ ನೀವು ಹಚ್ಕೊಳ್ಳೋದು ಬಿಟ್ರಿ ಅಂತಂದರೆ ಅಗೇನ್ ಒಂದು ಫೋರ್ ಫೈವ್ ಡೇಸ್ ಆದ ತಕ್ಷಣ ಮತ್ತೆ ಮೊದಲು ಸ್ಕಿನ್ ಹೆಂಗಿರುತ್ತಲ್ಲ ಹಾಗೆ ಆಗುತ್ತೆ. ಹೀಗಾಗಿ ನಾವು ಹೋಮ್ ರೆಮಿಡೀಸೇ ಇರಲಿ ಅಥವಾ ಯಾವುದೇ ಕ್ರೀಮ್ಗಳೇ ಇರಲಿ, ಪ್ರತಿದಿನವೂ ನಾವು ಅದ್ರ ಮೇಲೆ ವರ್ಕ್ ಮಾಡಬೇಕು, ನಮಗೋಸ್ಕರ ಅಂತ ಇಂತಿಷ್ಟು ಟೈಮ್ನ ನಾವು ಕೊಡಬೇಕಾಗತ್ತೆ. ಈ ಸ್ಕ್ರಬ್ನ ಹಚ್ಕೊಳ್ಳೋದು ಏನು ಅಷ್ಟು ಟಫೇ ಅಲ್ಲ ಅನ್ಕೋತೀನಿ. ಇವನ್ ಇದನ್ನ ಹಚ್ಕೊಂಡು ನೀವು ಏನಾದರೂ ಬೇರೆ ಕೆಲಸಗಳನ್ನು ಕೂಡ ಮಾಡ್ಕೋಬೋದು, ತರಕಾರಿ ಕಟ್ ಮಾಡೋದಾಗಿರ್ಬೋದು ಅಥವಾ ಏನೋ ಕೆಲಸಗಳಿದ್ರೂ ಕೂಡ ಅದನ್ನು ಮಾಡ್ಕೋಬೋದು. ಇನ್ನು ಇದನ್ನು ನಾನು ಹೆಂಗೆ ಮಾಡ್ತಿದ್ದೆ ಅಂತಂದರೆ ಒಂದು ಒಂದೇ ಕಂಟೈನರಲ್ಲಿ ಅಥವಾ ಒಂದು ಬಾಕ್ಸಲ್ಲಿ ಅಕ್ಕಿ ಹಿಟ್ಟು ಮೈದಾ ಹಿಟ್ಟನ್ನು ಎರಡೂ ಈಕ್ವಲ್ ಕ್ವಾಂಟಿಟೀಲಿ ಆಲ್ರೆಡಿ ಕಲಸಿ ಎತ್ತಿಟ್ಬಿಡ್ತಿದ್ದೆ. ಅಂದರೆ ಹಾಲು ಹಾಕಲ್ಲ, ಡ್ರೈ ಆಗಿ ಪೌಡ್ರನ್ನ ಮಿಕ್ಸ್ ಮಾಡಿ ಎತ್ತಿಡ್ತಿದ್ದೆ. ಸೊ ಪ್ರತಿದಿನ ಒಂದು ಸ್ಪೂನ್ನ ತೊಗೊಳ್ಳೋದು, ಅದಕ್ಕೆ ಹಾಲು ಹಾಕ್ಬಿಟ್ಟು ಅದನ್ನ ಅಪ್ಲೈ ಮಾಡ್ಕೊತಿದ್ದೆ. ಇದು ಫೇಸಿಗೆ ಮಾತ್ರ ಅಲ್ಲ, ಕೈಗಳಿಗೆ ಟ್ಯಾನ್ ಆಗಿರುತ್ತಲ್ವ, ಕೈಗಳಾಗಿರ್ಬೋದು ಕಾಲುಗಳು, ಆ ಟ್ಯಾನ್ ಕೂಡ ಇದರಿಂದ ರಿಮೂವ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಹೀಗಾಗಿ ಕೈ, ಕಾಲು, ಫೇಸು, ನೆಕ್ಕು ಇಲ್ಲೆಲ್ಲ ಇದನ್ನ ಹಚ್ಕೊಂಡ್ರೆ ತುಂಬ ಸಾಫ್ಟ್ ಆಗುತ್ತೆ. ಇದನ್ನ ನೀವು ಕೂಡ ಟ್ರೈ ಮಾಡ್ಬೋದು. ಎಂಟು ದಿನ ನೀವೇನಾದರೂ ಇದನ್ನು ಪ್ರತಿದಿನ ಬಳಸಿದರೆ ಡೆಫಿನೆಟ್ಲಿ ಚೇಂಜಸ್ ಅಂತೂ ಬರುತ್ತೆ. ಯಾಕಂದರೆ ಹಾಲು ನ್ಯಾಚುರಲ್ ಕ್ಲೀನ್ಸರ್ ಅಂತಾರೆ. ಹೀಗಾಗಿ ಒಂದು ಹಸಿ ಹಾಲಿದ್ದರೆ ಇನ್ನೂ ಒಳ್ಳೆಯದು, ಇಲ್ಲ ಅಂತಂದರೆ ಬಿಸಿ ಮಾಡಿ ಆರಿಸಿದ ಹಾಲನ್ನ ಕೂಡ ಬಳಸ್ಕೋಬೋದು. ಇದು ನಾನು ಪರ್ಸ್ನಲಿ ಯೂಸ್ ಮಾಡಿರೋದ್ರಿಂದ ಸಜೆಸ್ಟ್ ಮಾಡಿದ್ದಷ್ಟೇ. ಇನ್ನು ನೋಡಿ ನೋಡ್ತಿದ್ದಂಗೆ ಟೈಮ್ ಆಗ್ತಾನೆ ಇರುತ್ತೆ. ಇದು ಹೆಂಗಂದರೆ ಹೆಣ್ಮಕ್ಳ ಲೈಫು ಬೆಳಗ್ಗೆಯಿಂದ ಏನೋ ಬ್ರೇಕ್ಫಾಸ್ಟ್ ಮಾಡಿ ಹಿಂಗೆ ಏನೋ ಮಾಡ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಮಧ್ಯಾಹ್ನ ಆಗೇ ಬಿಡುತ್ತೆ, ಊಟದ ಟೈಮು ಹಂಗೆ ರಾತ್ರಿ. ಹೀಗಾಗಿ ಅಡುಗೆ ಮಾಡ್ಕೋಬೇಕಂತ ಹೆಸರು ಕಾಳು ಪಲ್ಯ ಮತ್ತು ರೊಟ್ಟಿನ, ಜೋಳದ ರೊಟ್ಟಿನ ಮಾಡ್ಕೊತಾ ಇದ್ದೆ. ನೀವು ಲಾಸ್ಟ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ನಾನು ತುಂಬ ಒಂದು ಕೆ ಜಿ ಹತ್ತತ್ರ ಹೆಸರು ಕಾಳನ್ನ ನೆನೆ ಹಾಕ್ಬಿಟ್ಟಿದ್ದೆ. ಹೀಗಾಗಿ ಬರೀ ಬರೀ ಹೆಸ್ರು ಕಾಳನ್ನೇ ತಿಂದ ಹಂಗೆ ಆಗ್ಬಿಡ್ತು ಈ ವೀಕೆಲ್ಲ. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ, ಚೆಲ್ಲೋಕ್ಕೂ ಮನಸ್ಸಾಗಲ್ವಲ್ಲ. ಹಿಂಗಾಗಿ ಈ ಹೆಸ್ರು ಕಾಳು ಪಲ್ಯ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಯಾವಾಗಾದರೂ ಮನೇಲಿ ತರಕಾರಿ ಖಾಲಿ ಆಗಿರುತ್ತೆ ಅಂಥ ಟೈಮಲ್ಲಿ ಇನ್ಸ್ಟಂಟಾಗಿ ಕೂಡ ನೀವು ಇದನ್ನ ಮಾಡ್ಕೋಬೋದು. ಇದನ್ನು ನೆನೆ ಹಾಕ್ಕೊಂಡು ಒಂದಿನ ಹಿಂದಿನ ದಿನ ನೆನೆಸ್ಬಿಟ್ಟು ಪಲ್ಯನ ಒಂದು ಎರಡು ಮೂರು ವಿಸಲ್ ತೆಗೆದು ಮಾಡಿಕೊಂಡ್ರು ಬರುತ್ತೆ. ಇನ್ನು ತುಂಬ ಅರ್ಜೆಂಟ್ ಇದೆ, ಮನೇಲಿ ಬೇರೆ ತರಕಾರಿಗಳೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಒಂದು ನಾಲ್ಕರಿಂದ ಐದು ವಿಸಲ್ನ ಕೂಗಿಸ್ಕೊಂಡ್ರು ಅಷ್ಟೇ ಈ ಪಲ್ಯನ ಮಾಡ್ಕೋಬೋದು. ಆ್ಯಂಡ್ ಪಲ್ಯಕ್ಕೂ ಅಷ್ಟೇ ಏನು ಗ್ರೇವಿ ಅದು ಇದು ಈ ಥರ ಏನು ಅವಶ್ಯಕತೆಯೇ ಇಲ್ಲ. ಸಿಂಪಲ್ಲಾಗಿ ಏನು ಒಂದು ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಕೊಡ್ತೀವಲ್ವ ಅಷ್ಟೇನೆ. ಅದಕ್ಕೆ ಬಾಯ್ಲ್ ಮಾಡಿದ್ದೊಂದು ಹೆಸರು ಕಾಳನ್ನ ಹಾಕ್ಕೊಂಡ್ರೆ ಮುಗ್ದೇ ಹೋಗುತ್ತೆ, ರೆಡಿನೇ ಆಗಿಬಿಡುತ್ತೆ. ಇನ್ನು ಇದನ್ನು ಇದ್ರ ಮೇಲೆ ಸ್ವಲ್ಪ ಶೇವು ಮತ್ತು ಮಿಕ್ಸರ್ ಹಾಕ್ಕೊಂಡು ಬ್ರೆಡ್ ಜೊತೆ ಸ್ವಲ್ಪ ಕೂಡ ಪಾವ್ ಭಾಜಿ ಥರ ಕೂಡ ತಿನ್ಬೋದು. ಮೇಲೆ ಈರುಳ್ಳೆಲ್ಲ ಉದುರ್ಸ್ಕೊಂಡು ಅಂತಾರಲ್ಲ ಆ ಥರ ಕೂಡ ತಿನ್ಬೋದು. ಇನ್ನು ಪಲ್ಯ ಮಾಡಿ ಇಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದೆ. ನಾನು ಹಿಂಗೆ ಒಂದೊಂದು ಕೆಲಸ ಮಿಡಲ್ ಮಿಡಲ್ ಹೋಗಿ ಮಾಡ್ತಾ ಇರ್ತಾರಲ್ಲ ಹಂಗೆ ಮಾಡ್ತಾ ಇರ್ತೀನಿ. ಅವಾಗ ಏನಾಗ್ಬಿಡುತ್ತೆ ಅಂದರೆ ಟಯರ್ಡು ಜಾಸ್ತಿ ಆಗಲ್ಲ ಮತ್ತು ಎಲ್ಲ ಕೆಲಸಗಳು ಆಯಾ ಟೈಮ್ಗೆ ಆಗ್ಬಿಡುತ್ತೆ. ಇಲ್ಲಾಂದರೆ ಪೂರ್ತಿ ಅಡುಗೆ ಮುಗಿಸ್ಕೊಂಡೇ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ ಅಂದರೆ ಅದು ಈವ್ನಿಂಗೇ ಹೋಗ್ಬಿಡುತ್ತೆ. ಹಿಂಗಾಗಿ ಆಗಾಗ ಮ್ಯಾನೇಜ್ ಮಾಡ್ಕೊಂಡು ಪ್ಲ್ಯಾನ್ ಮಾಡೋದಂತಾರಲ್ಲ ಹಂಗೆ. ಸೊ ಇವತ್ತು ನಾನು ಅದೇ ಡಿಸೈಡೇ ಮಾಡ್ಕೊಂಡ್ಬಿಟ್ಟಿದ್ದೆ, ಹೆಂಗಾಗಲ್ಲ ಇವತ್ತು ಪೂರ್ತಿ ಮನೆ ಕೆಲಸದ ಜೊತೆ ರುಟೀನ್ ಜೊತೆನೇ ನಾನು ಒಂದು ಸೆಲ್ಫ್ ಕೇರು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತೀನಿ. ಅದೇ ನನಗೊಂದು ಮೋಟಿವೇಶನು. ಇನ್ನು ಎವ್ರಿ ವೀಕು ಈ ಥರ ನಾನು ಹೆಲ್ತ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಹೇರ್ಸ್ನೆಲ್ ಬಗ್ಗೆ ಎಲ್ಲ ಒಂದು ಫೋಕಸ್ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಇವತ್ತು ಮಾಡಿದೆ. ಆ್ಯಂಡ್ ಆಯಿತು ಕೂಡ. ಅದೇ ಒಂದು ಹೆಜ್ಜೆ ನಾವು ಮುಂದಿಡಬೇಕಷ್ಟೇ, ಎರಡನೇ ಹೆಜ್ಜೆ ತಾನಾಗೇ ಮುಂದೆ ಹೋಗುತ್ತೆ ಅಂತಾರಲ್ವ ಹಂಗೆ. ಇನ್ನಾದ ತಕ್ಷಣ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹೆಂಗಂದರೆ ಎಲ್ಲ ಥರದ ನಾವು ಅಂದ್ಕೊಂಡಂಥ ಕೆಲಸಗಳನ್ನು ನಾವು ಅವತ್ತು ಮಾಡಿ ಮುಗಿಸಿದಾಗ ಒಂಥರ ನೆಮ್ಮದಿ, ಒಂಥರ ಖುಷಿ ಸಿಗ್ತಾ ಇರುತ್ತೆ. ಇವಾಗ ನೀವೇ ಟ್ರೈ ಮಾಡಿಬಿಡಿ, ಒಂದಿನ ಪೂರ್ತಿ ಲೇಸಿಯಾಗಿ ಎಲ್ಲ ಸಾಮಾನುಗಳನ್ನ ಅಲ್ಲಲ್ಲೇ ಹಂಗೆ ಬಿಸಾಕ್ಬಿಟ್ಟು ಸುಮ್ಮನೆ ಕೂರೋದು, ಮಲ್ಗೋದು, ಏನು ಬೇಕು ಅಷ್ಟೇ ಕೆಲಸ ಮಾಡ್ಕೊಳ್ಳೋದು, ಆ ಥರ ಮಾಡಿ ನೋಡಿ ಒಂಥರ ಲೇಸಿನೆಸ್ ಇರುತ್ತೆ, ಒಂಥರ ಬೋರ್ ಆಗ್ತಿರುತ್ತೆ. ಹಂಗೆ ನೆಕ್ಸ್ಟ್ ಡೇ ಕೂಡ ಹಂಗೇ ಕಂಟಿನ್ಯೂನೇ ಮಾಡಬೇಕು ಅನ್ನೋ ಥರ ಒಂದು ಲೇಸಿನೆಸ್ಸು, ಬೋರು ಈ ಥರ ಅನ್ನಿಸ್ತಾ ಇರುತ್ತೆ. ಅದೇ ಒಂದು ಸ್ವಲ್ಪ ಟೈಮ್ನ ಹಾಕಿ ಸ್ವಲ್ಪ ಮೋಟಿವೇಟ್ ಆಗಿಬಿಟ್ಟು ಮನೆಯಲ್ಲಿ ಎಲ್ಲ ಥಿಂಗ್ಸು ಮೆಸ್ಸಿ ಆಗಿರುತ್ತೆ. ಎಸ್, ಅದರಲ್ಲೂ ಮಕ್ಕಳಿರೋ ಮನೆ ಹೆಂಗಂದರೆ ನೀವು ಎಷ್ಟೇ ಅರೇಂಜ್ ಮಾಡಿ, ಎಷ್ಟೇ ನೀವು ಎತ್ತಿಡಿ, ಏನೇ ಮಾಡಿದ್ರೂ ಅದು ಮೆಸ್ಸಿ ಆಗ್ತಾನೇ ಇರುತ್ತೆ. ಬಟ್ ಹಾಗಂತ ನಾವು ಬಿಡ್ತಾ ಹೋಗ್ಬಿಟ್ರೆ ಅದು ಹೆಂಗಂದರೆ ಡೈಲಿ ಒಂದೇ ಪ್ಲೇಸಲ್ಲಿ ಎಲ್ಲ ಸಾಮಾನುಗಳನ್ನ ಡಂಪ್ ಮಾಡ್ತಾ ಹೋದಂಗೆ ಹೋದಂಗೆ ಇನ್ನೂ ತುಂಬಾ ಮನೆ ಚೆನ್ನಾಗಿ ಕಾಣಲ್ಲ. ಮನೆ ಕ್ಲೀನಾಗಿ ಚೆನ್ನಾಗಿದ್ದರೆ ಮಾತ್ರ ಮನಸ್ಸುಗಳು ಖುಷಿಯಾಗಿರುತ್ತೆ, ಮನೇಲಿ ಜಗಳಗಳು ಕೂಡ ಆಗಲ್ಲ, ಮತ್ತು ಎಲ್ಲ ಕೆಲಸಗಳನ್ನು ನಾವು ಫೋಕಸಿಂದ ಮಾಡಬಹುದು. ಹಿಂಗಾಗಿ ಸ್ವಲ್ಪ ಎಫರ್ಟ್ನ ನಾವು ಹಾಕಲೇಬೇಕಾಗುತ್ತೆ. ಅದಕ್ಕೆ ಇವತ್ತು ನಾನು ಅದೇ ಪ್ಲ್ಯಾನ್ ಮಾಡ್ಕೊಂಡು ಅದೇ ಡಿಸೈಡ್ ಮಾಡಿಕೊಂಡೆ ಇವತ್ತು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದು. ನೋಡೇ ಬಿಡ್ತೀನಿ ಹೆಂಗೆ ಆಗಲ್ಲ ಅಂತ.
ಸೊ ಅದೇ ಖುಷಿ ಆಯಿತು. ಒಂದು ಲೇಸಿನೆಸ್ ಬಿಟ್ಟರೆ ಎಲ್ಲನೂ ಆಗುತ್ತೆ ಅಂತಾರಲ್ವ, ಹಂಗೆ. ಇನ್ನು ಮೊನ್ನೆ ಡಿಮಾರ್ಟಿಂದ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತಂದಿದ್ದೆ. ಆಗಾಗ ಅಡುಗೆಗೆಲ್ಲ ಯೂಸ್ ಆಗುತ್ತಲ್ವ, ಹಿಂಗಾಗಿ. ಸೊ ಲಾಸ್ಟ್ ಟೈಮು ಹೆಂಗಾಗ್ಬಿಟ್ಟಿತ್ತಂದರೆ ಹಂಗೆ ಮರೆತುಬಿಟ್ಟಿದ್ದೆ. ಹಿಂಗಾಗಿ ಅದೆಲ್ಲ ಫಂಗಸ್ ಹಿಡಿದ್ಬಿಟ್ಟು ಎಲ್ಲ ಚೆಲ್ಲಬೇಕಾಯ್ತು, ಅದೇ ಬೇಜಾರಾಯಿತು. ಅದಕ್ಕೆ ಈ ಸಲ ಸ್ವಲ್ಪ ಇದನ್ನ ಒಣಗಿಸೋಣ ಅಂತ ಹೇಳ್ಬಿಟ್ಟು ತಂದ ತಕ್ಷಣ ಇದನ್ನ ಒಣಗಿಸ್ತಾ ಇದ್ದೀನಿ ಮೊದಲು. ಇಲ್ಲಾಂದರೆ ಹಂಗೆ ಅಲ್ಲೇ ಬಿಟ್ಬಿಟ್ರೆ ಒಂಥರ ಫಂಗಸ್ ಹಿಡ್ದಂಗಾಗಿ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಫಸ್ಟ್ ಈ ಕೆಲಸ ಮಾಡೋಣ. ನಾನು ಹೆಂಗಂದರೆ ಯಾವೆಲ್ಲ ಕೆಲಸಗಳನ್ನು ನಾವು ಮರಿತೀವಿ ಅಥವಾ ಆಮೇಲೆ ಮಾಡೋಣ ಅಂತ ಲೇಸಿನೆಸ್ ಮಾಡ್ತೀನಲ್ಲ, ಅದೇ ಕೆಲಸನ ಮೊದಲು ಮಾಡಿಟ್ಬಿಡ್ತೀನಿ. ಇಲ್ಲಾಂದರೆ ಹೆಂಗೆ ಮರ್ತೋದ್ರೆ ಅದು ವೇಸ್ಟೇ ಆಗಿಬಿಡುತ್ತಲ್ವ. ಹಿಂಗಾಗಿ ಫಸ್ಟ್ ಬಂದುಬಿಟ್ಟು ಈ ಮೆಣಸಿನ್ಕಾಯಿ ಆ್ಯಕ್ಚುಲಿ ನಂಗೆ ಇಷ್ಟೊಂದು ಕೂಡ ಹತ್ತಲ್ಲ, ಸ್ವಲ್ಪ ಯೂಸ್ ಮಾಡೋದು. ಬಟ್ ಅಲ್ಲಿ ಹೆಂಗಂದರೆ ಡಿಮಾರ್ಟಲ್ಲಿ ಅಟ್ಲೀಸ್ಟ್ ನೀವು ಹಂಡ್ರೆಡ್ ಗ್ರಾಮ್ ಆದರೂ ತೊಗೊಳ್ಳೇಬೇಕು ಅಂತ ಅಂದಿ ಅಂದಿದ್ದಕ್ಕೆ ಒನ್ ಟು ಹಂಡ್ರೆಡ್ ಗ್ರಾಮ್ ಏನೋ ತೊಗೊಂಡು ಬಂದಿದ್ದಷ್ಟೇ. ನಾನು ಅಷ್ಟೇ ಸ್ವಲ್ಪ ಯಾವಾಗಾದರೂ ಯೂಸ್ ಮಾಡ್ಕೋತೀನಿ. ಮತ್ತು ಮನೇಲೇ ಚಿಲ್ಲಿ ಫ್ಲೇಕ್ಸ್ ಕೂಡ ರೆಡಿ ಮಾಡ್ತೀನಲ್ವ, ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳೋದು ನಾನು. ಹೆಂಗಂದರೆ ಚಿಲ್ಲಿ ಫ್ಲೇಕ್ಸು ಮತ್ತು ಪಿಜ್ಜಾ ಮೇಲೆಲ್ಲ ಒರೆಂಗೋ ಹಾಕ್ತಾರಲ್ವ, ಅದನ್ನೆಲ್ಲ ನಾನು ಮನೇಲೇ ರೆಡಿ ಮಾಡ್ಕೊಳ್ಳೋದು. ನೆಕ್ಸ್ಟ್ ಟೈಮು ತೋರಿಸ್ತೀನಿ ವೀಡಿಯೋ ಮಾಡ್ಕೋಬೇಕಾದ್ರೆ ಹೆಂಗೆ ಅಂತ. ಇನ್ನಿಲ್ಲಿ ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಮೆಣಸಿನ್ಕಾಯಿನೂ ಒಣಗಿ ಹಾಕಿದೆ. ಚೂರೇ ಇತ್ತಲ್ವ, ಹಿಂಗಾಗಿ ನಾನೇನು ಬಟ್ಟೆ ಮೇಲೆಲ್ಲ ಹಾಕಲಿಲ್ಲ, ಚಿಕ್ಕ ಪಾತ್ರೆಯಲ್ಲೇ ಹಾಕಿಟ್ಬಿಟ್ಟೆ. ಇನ್ನು ಒನ್ ವೀಕ್ ಹತ್ತತ್ರ ಆಗಿತ್ತು, ಜೋಳದ ರೊಟ್ಟಿನೇ ಮಾಡಿರಲಿಲ್ಲ. ಸೊ ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇನ್ ಬಿಟ್ವೀನ್ ಒಂದು ಹನ್ನೆರಡುವರೆ ಆಯ್ತಲ್ವ, ನನಗೆ ಹಶು ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಹೆಂಗಂದರೆ ಹಶುವಾದಾಗ ಏನಾದರೂ ಸ್ವಲ್ಪ ಹೆಲ್ದಿಯಾಗಿ ನಾವು ತಿನ್ನಬೇಕು. ಅದು ಬಿಟ್ಟು ಕುರುಕಲು ಅದೆಲ್ಲ ತಿಂದರೆ ಅಗೇನ್ ವೇಟ್ ಗೇನ್ ಆಗುತ್ತೆ. ಬಟ್ ಸಣ್ಣ ಇದ್ದವರಿಗೆ ಬಿಡಿ, ಅವರು ಆರಾಮಾಗಿ ತಿನ್ಕೋಬೋದು. ಬಟ್ ದಪ್ಪ ಇದ್ದವರು ಸ್ವಲ್ಪ ಫೋಕಸ್ ಮಾಡಬೇಕಾಗತ್ತೆ. ಸೊ ಹಿಂಗಾಗಿ ನಾನು ಸ್ವಲ್ಪ ಏನಾದರೂ ತಿನ್ಕೊಳ್ಳೋಣ, ಏನಾದರೂ ತಿಂದ್ಬಿಟ್ಟೆ ಆಮೇಲೆ ಆಮೇಲೆ ಮಿಕ್ಕಿದ ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳಿ ತಿಂತಾಯಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಹಿಂಗಾಗಿ ಅವ್ರ ಜೊತೆ ಮಾತಾಡ್ತಾ ಅವ್ರಿಗೂ ಕೊಡ್ತಾಯಿದ್ದೆ. ಅವ್ರಿಗೆ ಹೇಳ್ತಾ ಇದ್ದೆ, ಈ ಕಡಲೆ ಕಾಳು ತುಂಬ ಒಂದು ಹೆಲ್ದಿ ಸ್ನ್ಯಾಕ್ಸ್ ಇದು ಅಂತ. ಅವ್ರು ಅದೇ ಅಂತ ಇದ್ದರು, ಯಾವಾಗ ತಿನ್ನಬೇಕಾದ್ರೂ ಅದನ್ನೇ ಹೇಳ್ತೀಯ, ಅದು ಹೆಲ್ದಿ ಅಂತಲೇ ತಂದಿದ್ದೀನಿ ಅಂತ ಅವ್ರು ಸುಮ್ಮನೆ ರೇಗಿಸ್ತಾಯಿದ್ರು. ಹಿಂಗಾಗಿ ಅದನ್ನ ತಿಂತಾಯಿದ್ದೆ. ಇವನ್ನು ಇತ್ತೀಚೆಗೆ ಹೆಂಗಂದರೆ ಒಂದು ವೀಡಿಯೋ ಕೂಡ ವೈರಲ್ ಆಗ್ತಿದೆ, ನೀವು ನೋಡಿರ್ಬೋದು. ಇದೇನು ಕಡಲೆಕಾಳು ಇರುತ್ತಲ್ವ, ಇದ್ರ ಸಿಪ್ಪೆನ ತೆಗೆದ್ಬಿಟ್ಟು ಇದಕ್ಕೆ ಬೆಲ್ಲದ ಪಾಕ ಮಾಡಿಕೊಂಡು ಚಕ್ಕೆ ಥರ ಮಾಡಿ ಪ್ರತಿದಿನ ಒಂದೊಂದು ಬೈಟ್ನ ತಿನ್ನೋದ್ರಿಂದ ಹೆಣ್ಮಕ್ಳಿಗಿರುವಂಥ ಒಂದಷ್ಟು ಪಿ ಸಿ ಓ ಡಿ ಸಮಸ್ಯೆಗಳಾಗಿರ್ಬೋದು, ಅಗೇನ್ ಏನಾದರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆ ಥರ ಒಂದಷ್ಟು ಏನಾದರೂ ಪ್ರಾಬ್ಲಮ್ಸ್ಗಳು, ಲೇಡೀಸ್ದು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಕಡಿಮೆ ಆಗುತ್ತಂತೆ. ಹೀಗಾಗಿ ನಾನು ಇನ್ನೂವರೆಗೂ ಅದೊಂದು ಚಕ್ಕಿನ ಟ್ರೈ ಮಾಡಿಲ್ಲ. ಬಟ್ ಈ ಥರ ತಿಂದು ತಿನ್ನಂಗಿದೆ ಇಷ್ಟ ಆಗುತ್ತೆ. ತುಂಬ ಸ್ನ್ಯಾಕ್ಸ್ ಆಗಿ ಸ್ವೀಟು ಇರಲ್ಲ, ಏನಿರಲ್ಲ, ಹಿಂಗೆ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ತಿನ್ನಬೇಕು. ಏನಾದರೂ ಯೋಚನೆ ಮಾಡಿಕೊಂಡು ಸೈಲೆಂಟಾಗಿ ಒಂದಷ್ಟು ಸ್ನ್ಯಾಕ್ಸ್ ತಿನ್ನಬೇಕು ಅಥವಾ ಜ್ಯೂಸ್ ಕುಡಿಬೇಕು, ಇದೆಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಆರಾಮಾಗಿ ಫುಲ್ ಕಂಟಿನ್ಯೂಯಸ್ ಕೆಲಸ ಮಾಡಬೇಕು, ಚಿಕ್ಕದೊಂದು ಬ್ರೇಕ್ ತೊಗೊಂಡು ಆರಾಮಾಗಿ ಕೂತ್ಕೊಂಡು ಏನಾದರೂ ಯೋಚನೆ ಮಾಡ್ತಾ ಹೊರಗಡೆ ನೋಡ್ತಾ ಜ್ಯೂಸ್ ಕುಡಿಯೋದು, ಸ್ನ್ಯಾಕ್ಸು ಅಥವಾ ಟೀ ಟೈಮಲ್ಲಿ ಟೀ ಕುಡಿಯೋದು, ಇದೆಲ್ಲ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ನನ್ನ ಹಸ್ಬೆಂಡ್ ಅಂದರೂ ಹೆವಿ ಮಾತಾಡ್ತೀವಿ. ಒಟ್ಟಿನಲ್ಲಿ ಡಿಸ್ಕಷನ್ ಒಂದಾದ್ಮೇಲೆ ಒಂದು ಟಾಪಿಕ್ಕು, ಡಿಸ್ಕಷನ್ ಮೇಲೆ ಡಿಸ್ಕಷನ್ನು. ನಮ್ಮಮ್ಮ ಅದೇ ಅಂತಿರ್ತಾರೆ, ಅದು ಏನಂತ ಮಾತಾಡ್ತೀರಾ ನೀವು ಅಂತ. ಇವನ್ ನಾವು five hundred six hundred kilometres travel ಮಾಡುವಾಗ ಕೂಡ ಕಾರಲ್ಲಿ ಮ್ಯೂಸಿಕ್ಕೇ ಹಾಕಲ್ಲ, ಹಂಗೆ ಮಾತಾಡ್ತಿರ್ತೀವಿ. ಇಲ್ಲಿಂದ ಸ್ಟಾರ್ಟ್ ಆದರೆ ಅಲ್ಲಿವರೆಗೂ ಒಂದಾದ್ಮೇಲೆ ಒಂದು ಟಾಪಿಕ್ ಅಂತಾರಲ್ವ, ಹಂಗೆ ಬೇರೆಯವರೆಲ್ಲ ಅದೇ ಶಾಕ್ ಆಗಿಬಿಡ್ತಾರೆ. ನಮಗೆಲ್ಲ ಅಷ್ಟೊಂದು ದೂರ ಜರ್ನಿ ಅದೆಲ್ಲ ಬೋರ್ ಆಗುತ್ತೆ. ಅಂಥದ್ರಲ್ಲಿ ನೀವು ಮ್ಯೂಸಿಕ್ ಕೂಡ ಬಳಸದೆ ಹಂಗೆ ಎಷ್ಟು ಅಂತ ಮಾತಾಡ್ತೀರಾ ಅಂತ. ಇನ್ನು ನೀರು ಕೂಡ ನಾನು ಕಡಿಮೆನೇ ಕುಡಿತೀನಿ. ಹೀಗಾಗಿ ಈ ಥರ ಬಾಟಲಲ್ಲಿ ಹಾಕ್ಕೊಂಡು ಮೆಜರ್ಮೆಂಟ್ ಮಾಡಿಕೊಂಡೇ ಹೆಂಗಾದರೂ ಮಾಡಿ ಇವತ್ತು ಕಂಪ್ಲೀಟ್ ಆಗಲೇಬೇಕು ಒಂದು ಮೂರರಿಂದ ನಾಲ್ಕು ಬಾಟಲು ಅಂದ್ಕೊಂಡು ಸ್ಟ್ರಿಕ್ಟಾಗಿ ನನ್ನನ್ನು ನಾನು ತುಂಬ ಪುಷ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಕೆಲವು ಸಲ ಹೆಂಗಾಗ್ತೀನಿ ಅಂದರೆ ತುಂಬಾ ಲೇಝಿ ಆಗಿಬಿಡ್ತೀನಿ. ಸೊ ಹಿಂಗಾಗಿ ಬಾಟಲ್ನ ನನ್ನ ಹತ್ರನೇ ಇಟ್ಕೊಂಡ್ಬಿಡ್ತೀನಿ, ಓಕೆ ಹೆಂಗಾದರೂ ಮಾಡಿ ಮುಗಿಸ್ಲೇಬೇಕು ಅಂತ ಹೇಳ್ಬಿಟ್ಟು. ಇನ್ನು ನಾನಿಲ್ಲಿ ಜೋಳದ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಜೋಳದ ರೊಟ್ಟಿ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ, ತುಂಬ ಜನಕ್ಕೆ ಹೆಂಗೆ ಮಾಡೋದು ಅಂತ. ಸೊ ಇಲ್ಲಿ ಜೋಳದ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಇದು ನನಗೂ ಅಷ್ಟೇ ಮೊದಲು ಬರ್ತಾನೆ ಇರಲಿಲ್ಲ, ಮದುವೆ ಆದಮೇಲೇ ನಾನು ಟ್ರೈ ಮಾಡ್ತಾ ಮಾಡ್ತಾ ಕಲ್ತಿದ್ದು. ನಮ್ಮ ಕಡೆ ಎಲ್ಲ ಹೆಂಗಂದರೆ ಆಲ್ಮೋಸ್ಟ್ ಒಂದು tenth P U C degree ಹೋಗಬೇಕಾದ್ರೇ ಎಲ್ಲರೂ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಹುಡುಗಿರೆಲ್ಲ ರೊಟ್ಟಿ ಮಾಡೋದನ್ನ ಕಲ್ತ್ಬಿಡ್ತಾರೆ. ಆ್ಯಂಡ್ ಅದು ಒಳ್ಳೆಯದು. ನನಗೆ ಇವಾಗ ಅನ್ನಿಸ್ತಾ ಇದೆ, ನಾವು ಎಸ್ ಸ್ಟಡಿ ಮಾಡಬೇಕು ಎಲ್ಲ ಓಕೆ, ಬಟ್ ಒಂದಷ್ಟು ಕೆಲಸಗಳು ಚಿಕ್ಕ ಏಜಲ್ಲಿ ನಮ್ಮ ಮೈಂಡಿಗೆ ಹೋದಷ್ಟು ಫಾಸ್ಟಾಗಿ ದೊಡ್ಡೋರಾದ್ಮೇಲೆ ಹೋಗಲ್ಲ ಅನ್ ಅನ್ನೋದು ನನಗೆ ಕೆಲವೊಮ್ಮೆ ಹಂಗೆ ಅನಿಸುತ್ತೆ. ಯಾಕಂದರೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು ಎಲ್ಲರೂ ತುಂಬಾ ಚೆನ್ನಾಗಿ ತುಂಬ ಮೆತ್ತಗಾಗಿ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ. ನಂದು ಹೆಂಗಂದರೆ ಒಂದು ಲೆವೆಲಿಗೆ ಬರುತ್ತೆ, ಬಟ್ ತುಂಬ ಅತಿಯಾಗಿ ಸಾಫ್ಟಾಗಿ ಇನ್ನೂ ಬರಲ್ಲ. ಬಟ್ ಡೆಫಿನೆಟ್ಲಿ ಪ್ರಾಕ್ಟೀಸು ಮಾಡೋದ್ರಿಂದ ಈ ರೊಟ್ಟಿ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಒಂದು ಮಧ್ಯಾಹ್ನದವರೆಗೆ ಈ ಥರ ನನ್ನ ಒಂದು ರೊಟೀನ್ ಆಗಿತ್ತು. ಇನ್ನು ಊಟ ಮುಗಿಸ್ಕೊಂಡು ಮೂರು ಗಂಟೆಗೆಲ್ಲ ಪಾಪುನ ಕರ್ಕೊಂಡು ಬರಬೇಕಾಗತ್ತೆ. ಈ ಥರ ಒಂದು ಹೆಲ್ದಿ ಆದಂಥ ರೊಟ್ಟಿ ಹೆಂಗಂದರೆ ಇವನ್ ಚಪಾತಿಲಿ ಕೂಡ ಕೆಲವು ಜನದು ಗ್ಲೂಟಿನ್ ಎಲ್ಲ ಇರುತ್ತೆ, ಸ್ವಲ್ಪ ಡೈಜೆಷನ್ಗೆ ಇಶ್ಯೂ ಆಗುತ್ತೆ, ಮತ್ತು ಶುಗರ್ ಕೂಡ ಇರುತ್ತೆ, ಈ ಥರ ಎಲ್ಲ ಹೇಳ್ತಾರೆ. ಬಟ್ ರೊಟ್ಟಿ ಹೆಂಗಂದರೆ ರೊಟ್ಟಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಇದರಲ್ಲಿ ಆ ಥರ ಎಲ್ಲ ಏನು ಪ್ರಾಬ್ಲಮ್ಸ್ ಬರೋದೇ ಇಲ್ಲ. ಪ್ರತಿದಿನ ಒನ್ ಟೈಮ್ ಬೆಳಗ್ಗೆ ರೊಟ್ಟಿ, ರಾತ್ರಿ ರಾಗಿ ಮುದ್ದೆ ತಿಂದುಬಿಟ್ರೆ ಅಂದರೆ ಮುಗ್ದೋಯ್ತು, ತುಂಬಾ ಹೆಲ್ದಿ ಆಗಿರ್ಬೋದು.
ಇನ್ನು ಈ ರೊಟ್ಟಿ ಒಂಥರ ಡಿಫ್ರೆಂಟ್ ಆಗೇ ಇರುತ್ತೆ. ನಾವು ಚಪಾತಿಗೆಲ್ಲ ಹೆಂಗಂದರೆ ನೀರು ಎಷ್ಟು ಬೇಕು ಅಷ್ಟೇ ಮಾತ್ರ ಹಾಕೋಬೇಕಾಗುತ್ತೆ. ಬಟ್ ರೊಟ್ಟಿಗೆ ಹೆಂಗಂದರೆ ಪ್ರತಿಯೊಂದು ಉಳ್ಳೆನೂ ನಾವೇನು ಮಾಡ್ಕೋಬೇಕಾಗುತ್ತಲ್ವ, ಆವಾಗ ಕೂಡ ನೀರು ಹಚ್ಚಿ ತುಂಬ ಚೆನ್ನಾಗಿ ಅದನ್ನ ಸಾಫ್ಟ್ ಮಾಡ್ಕೋಬೇಕು. ಅದು ಎಷ್ಟು ಸಾಫ್ಟ್ ಆಗುತ್ತಲ್ವ ಅಷ್ಟೇ ರೊಟ್ಟಿ ಕೂಡ ಸಾಫ್ಟಾಗಿ ಬರುತ್ತೆ. ಇನ್ನು ಚಪಾತಿಗೆಲ್ಲ ಎಣ್ಣೆ ಎಲ್ಲ ಹಚ್ತೀವಿ, ಬಟ್ ರೊಟ್ಟಿಗೆ ಎಣ್ಣೆ ಕೂಡ ಹಚ್ಚಲ್ಲ. ಹೀಗಾಗಿ ರೊಟ್ಟಿ is best ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ನಂಗೆ ಇಷ್ಟ ಕೂಡ, ಮೊದಲಿಂದನೂ ತುಂಬಾ ಇಷ್ಟ ಆಗುತ್ತೆ. ಸೊ ಹಿಂಗಾಗಿ ಒನ್ ಟೈಮ್ ರೊಟ್ಟಿನ ಮಾಡಿಕೊಂಡೇ ಮಾಡ್ಕೋತೀನಿ. ಬಟ್ ಇವಾಗ ಒನ್ ವೀಕಿಂದ ಮಾಡೇ ಇರಲಿಲ್ಲ, ಅದಕ್ಕೆ ಇವತ್ತು ಮೊದಲು ರೊಟ್ಟಿಯಿಂದನೇ ಎಲ್ಲನೂ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡ್ಬಿಟ್ಟು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಹೇಳಬೇಕಂದ್ರೆ ಹೆಂಗೆಂಗೆ ವಯಸ್ಸಾಗುತ್ತೆ, ನಮ್ಗೆ ಹೆಂಗೆಂಗೆ ಏಜ್ ಆಗ್ತಾ ಹೋಗುತ್ತೆ, ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ಹಂಗಂಗೆಲ್ಲ ಲೈಫು ತೀರಾ ಈಸಿನೂ ಇರಲ್ಲ. ರೆಸ್ಪಾನ್ಸಿಬಿಲಿಟೀಸ್ ಆಗಿರ್ಬೋದು, ಕರ್ತವ್ಯಗಳೆಲ್ಲ ಇರುತ್ತೆ. ಸೊ ಹೀಗಾಗಿ ನಮಗೆ ನಾವು ಸಮಯನ ಇದ್ರ ಜೊತೆಲೇ ಕೊಡೋದನ್ನ ಕಲೀಲೇಬೇಕಾಗುತ್ತೆ. ನಾವು ಅದನ್ನು ಬಿಟ್ಬಿಟ್ಟು ನಂಗೆ ಸ್ಟ್ರೆಸ್ ಆಗ್ತಿದೆ, ನನ್ನ ಕೆಲಸ ಆಗ್ತಾಯಿಲ್ಲ ಅಂತ ನಮ್ಮ ಮೇಲೆ ನಾವೇ ಕೋಪ ಮಾಡಿಕೊಂಡು ಅಥವಾ ಮನೆಯವ್ರ ಮೇಲೆ ನಾವು ಕೋಪ ಮಾಡಿಕೊಂಡು ಒಂಥರ ಕಿತ್ತಾಡ್ತಾ ಹೋದರೆ ಮನೆಯಲ್ಲಿ ನೆಮ್ಮದಿ ಕೂಡ ಇರಲ್ಲ, ಹಾಗೆ ನಾವು ಅಪ್ಡೇಟ್ ಕೂಡ ಆಗೋಕ್ಕಾಗಲ್ಲ. ಹೀಗಾಗಿ ಇದು ಪ್ರತಿಯೊಬ್ಬರ ಜೀವನದಲ್ಲಿ ಬರುವಂಥ ಒಂದು ಸನ್ನಿವೇಶ, ಮದುವೆನೇ ಆಗಲಿ, ಮಕ್ಕಳಾಗಲಿ, ರೆಸ್ಪಾನ್ಸಿಬಿಲಿಟೀಸು, ಕೆಲಸಗಳು. ಬಟ್ ಆದರೆ ಸಡನ್ನಾಗಿ ಅದಕ್ಕೆ ಒಂದು ಸೆಟ್ ಆಗೋದಕ್ಕೆ ತುಂಬ ಸಮಯ ತಗೊಳುತ್ತೆ, ಇಲ್ಲ ಅನ್ನಲ್ಲ. ಬಟ್ ಅದನ್ನು ಆ ಸತ್ಯನ ಯಾರು ಎಷ್ಟು ಬೇಗ ಅರ್ಥ ಮಾಡ್ಕೋತಾರಲ್ಲ ಅವರು ತುಂಬಾ ಜೀವನದಲ್ಲಿ ಖುಷಿಯಾಗಿರ್ತಾರೆ. ಸೊ ಈ ಕೆಲಸಗಳ ಜೊತೆಗೆ ನಮ್ಮ ಮೇಲೆ ಫೋಕಸ್ಸು, ನಮ್ಮ ಹೆಲ್ತ್ ಮೇಲೆ, ಫುಡ್ ಮೇಲೆ ಎಲ್ಲ ಫೋಕಸ್ ಮಾಡ್ತಾ ಹೋದಂಗೆ ಮನೆಯಲ್ಲಿ ಜನನೂ ಕೂಡ ಖುಷಿಯಾಗಿರ್ತಾರೆ, ಎಲ್ಲರೂ ಹೆಲ್ದಿಯಾಗಿರ್ತಾರೆ, ಹಾಗೆ ನಾವು ಕೂಡ ಖುಷಿಯಾಗಿರ್ತೀವಿ. ಮನೇಲೆಲ್ಲರೂ ಖುಷಿಯಾಗಿದ್ದು ಎಲ್ಲರೂ ಹೆಲ್ದಿಯಾಗಿದ್ದರೆ ಅದಕ್ಕಿಂತ ಭಾಗ್ಯ ಮತ್ತೊಂದಿಲ್ಲ ಅನ್ನೋದೇ ನನ್ನ ಅನಿಸಿಕೆ. ಈ ಥರ ಇತ್ತು ನನ್ನ ಇವತ್ತಿನ ಒಂದು ರುಟೀನು. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೇನಾದರೂ ನನ್ನ ವಿಡಿಯೋಸು ಇಷ್ಟ ಆಗ್ತಾಯಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ಇಂಥದೇ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗೋಣ. Thank you. ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ. ಇರೋ ಒಂದು ಸಮಯ, ಸಿಕ್ಕಿರೋ ಒಂದು ಸಮಯನ ಬರೀ ಕೊರಗೋದ್ರಲ್ಲೇ, ಸಿಟ್ಟು ಮಾಡ್ಕೊಳ್ಳೋದ್ರಲ್ಲೇ, ಅಥವಾ ಮನೆಯವ್ರ ಜೊತೆ ಜಗಳ ಮಾಡೋದ್ರಲ್ಲೇ, ಅಥವಾ ಒಬ್ಬರ ಬಗ್ಗೆ ಒಬ್ಬರು ಕೊಂಕು ಮಾತಾಡ್ತಾ ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅದನ್ನೆಲ್ಲ ಬಿಟ್ಟಾಕಿ ಕೊನೆಗೆ ಯಾರೇನಂದ್ರು ಅದೇನೂ ಉಳಿಯಲ್ಲ. ನಮ್ಮ ಹೆಲ್ತ್ ಆಗಿರ್ಬೋದು, ನಮ್ಮ beauty ಆಗಿರ್ಬೋದು, ನಮ್ಮ ಖುಷಿ ಇದೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಮೇಲೆ, ನಿಮ್ಮ ಫ್ಯಾಮಿಲಿ ಮೇಲೆ ಮಾತ್ರ ನಿಮ್ಮ ಗಮನ ಇದ್ದರೆ ಇನ್ನೂ ಸುಂದರವಾಗಿ ಬದುಕ್ಬೋದು, ಸಮಯನ ಕಳಿಬಹುದು.